ಅದ್ರ ಬಗ್ಗೆ ಮಾತಾಡ್ತೀನಿ. ಶ್ರುತಿ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಶ್ರುತಿ ಅವರೇ. ಶ್ರುತಿ ಅವರೇ ನಮಸ್ಕಾರ. ಓಕೆ, ಕಾಲ್ ಕಟ್ ಆಗಿದೆ. ಈ ಬಣ್ಣ ಹಚ್ತಾರೆ ಅಥವಾ ಸಿನಿಮಾ ರಂಗಕ್ಕೆ ಹೋಗ್ತಾರೆ ಅನ್ನೋರ ಬಹುತೇಕ ಜಾತಕಗಳು ಹಿಂಗೆ ಇರ್ತಾವ?
ಇಲ್ಲ, ನನ್ನ ಒಂದು ಮಾತು ಹೇಳ್ತೀನಿ ಕೊಡಿ ನೋಡಿ, ಸಿನಿಮಾ ಅಂದರೆ ದೊಡ್ಡ ಸುಳ್ಳು. ಏನು ಹೇಳಿ?
ಹ್ಮ್ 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 ಸುಳ್ಳಂತ್ರಿ?
ಸಿನಿಮಾ ನೀವು ತೋರಿಸೋದೆಲ್ಲ ಸುಳ್ಳು ಹೇಳ್ತಾರೆ, ಸತ್ಯ ತೋರ್ಸೋಕ್ಕಾಗತ್ತಾ?
ಅಲ್ಲ, ನಿಜ ಜೀವನ ಆಧಾರಿತ ಸಿನಿಮಾಗಳು ತೆರೆ ಮೇಲೆ ಬರ್ತಾವಪ್ಪ.
ಯಾರು ಯಾವ ನಿಜ ನನ್ನ ಲೈಫಲ್ಲಿ ಒಂದು ನೋಡಿಲ್ಲ. ಏನು ಹೇಳಿ?
ಹ್ಮ್ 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 ಹ್ಮ್
ಒಂದು ಒಂದು ಕಂಟೆಂಟ್ ಸಿಗ್ಬೋದು, ಅದೊಂದು, ಅದನ್ನು ಎಷ್ಟು ಸತ್ಯ ಅಂತ ಹೇಳಕ್ಕೆ ಬರ್ತಾರೆ.
ಕರೆಕ್ಟ್.
ಇವಾಗ ನೀವು ಅಷ್ಟು ನಾವು ಇವಾಗ ವಿಜಯಲಕ್ಷ್ಮಿ ಅವರು ಇನ್ಸ್ಟಾಗ್ರಾಮಿಂದ ಆಚೆ ಹೋಗಿರೋ ಅಂತ ಹೇಳಿದರು, ಅವರು ಅವರಿಂದ ದೂರ ಹೋದ್ರು ಅಂತ ಹಾಕ್ತವ್ರೆ.
ಹ್ಮ್ ಹ್ಮ್ ಹೌದೌದೌದು ಹೌದೌದು.
ಅದೆಲ್ಲ ಅವ್ರು ಬಂದು ಹೇಳಿಲ್ವಲ್ಲ, ಹೇಳಿಲ್ವಲ್ಲ ಅವ್ರು ಬಂದು ನಾನು ದೂರ ಹೋಗಿದ್ದೀನಿ ಅಲ್ಲಿ ಹಾಕಿಲ್ವಲ್ಲ.
ಹ್ಮ್ ಹ್ಮ್
ಅಂದರೆ ಕಲ್ಪನೆ ಲೋಕದಾಗುತ್ತೆ. ಯಾಕಂದರೆ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ, ನನಗೆ ಸಿನಿಮಾದವರು ಒಳನಾಟ ಜಾಸ್ತಿ ಇರೋದ್ರಿಂದ ಹೇಳ್ತಾ ಇದ್ದೀನಿ, ಸಿನಿಮಾ ಅಂದರೆ ಒಂದು ದೊಡ್ಡ ಸುಳ್ಳು ನಾಟಕ, ಅವ್ರಿಗೆ ಗಾಡ್ ಗಿಫ್ಟಾಗಿ ಬಂದಿರುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ಅದು ಕಂಟಿನ್ಯೂ ಮಾಡ್ತಾರೆ ಅವರು, ತುಂಬ ನಾಜೂಕಾಗಿ ಮಾತಾಡ್ತಾರೆ.
ಹ್ಮ್ ಹ್ಮ್
ಮತ್ತು ದರ್ಶನ್ ಅವ್ರಿಗೆ ಸಿಕ್ಕಾಪಟ್ಟೆ ಧೈರ್ಯದ ಜಾತಕ, ಏನು ಹೇಳಿ, ಸಿಕ್ಕಾಪಟ್ಟೆ ಮಂಡ ಜಾತಕ, ಹಂಡ್ರೆಡ್ ಪರ್ಸೆಂಟು ಮಂಡ ಜಾತಕವನ್ನು ಮುಟ್ಟಕ್ಕಾಗಲ್ಲ, ಏನು ಹೇಳಿ.
ಹ್ಮ್ ಹ್ಮ್ ಹೌದೌದೌದು. ಹ್ಮ್ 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 ಹ್ಮ್
ಹಾಗಾಗಿ ಇವ್ರು ಇವರು ಎಷ್ಟೋ ಜನ ಎಮ್ ಎಲ್ ಎನ್ನ ಸೋಲಿಸಿದ್ದಾರೆ ಕ್ಯಾನ್ವಾಸ್ ಮಾಡಿ, ಎಷ್ಟೋ ಜನಕ್ಕೆ ನಾರ್ಮಲಾಗಿ ಕ್ಯಾನ್ವಾಸ್ ಮಾಡಿದ್ದಾರೆ.
ಹ್ಮ್ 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 ಹೌದೌದು.
ಇದೆಲ್ಲವೂ ನಡೆದಿತ್ತೆ. ಇವ್ರ ಲೈಫಲ್ಲಿ ಇವ್ರಿಗಾದಂಥ ಒಂದು ಶನಿ ದಶೆ ಇವ್ರ ಲೈಫನ್ನ ಬದಲಾವಣೆ ಮಾಡಿಕೊಡುತ್ತೆ.
ಹ್ಮ್
ರಾಜಕಾರಣಿ ಜೀವನದಲ್ಲಿ ಅನ್ನ ಹಾಕುತ್ತೆ.
ಹ್ಮ್
ಆ ಲೈನಿಗೆ ಹೋಗ್ಬೋದೇನೋ, ಯಾಕೆ ಕೋಪ ಮಾಡ್ಕೊಂಡು ಹೋಗ್ಬೋದು, ನಾವು ರಾಜಕೀಯಕ್ಕೆ ಬರೋಣ, ಒಂದು ಪವರ್ ತಗೊಳೋಣ, ನಮ್ಮ ನೋವನ್ನು ಪವರ್ ತೋರ್ಸೋಣ ಅಂತ.
ಹ್ಮ್ ಹ್ಮ್ ರೈಟ್. ಸೌಭಾಗ್ಯ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸೌಭಾಗ್ಯ ಅವರೇ. ಸೌಭಾಗ್ಯ ಅವರೇ ನಮಸ್ಕಾರ. ಸೌಭಾಗ್ಯ ಅವರೇ, ನಾನು ಮಾತಾಡೋದು ಕೇಳುತ್ತಾ ನಿಮಗೆ? ರೈಟ್, ಸಾಧ್ಯವಾಗ್ತಾ ಇಲ್ಲ ಸಂಪರ್ಕ ಮಾಡೋದಕ್ಕೆ, ಮತ್ತೊಮ್ಮೆ ಅವರನ್ನು ಸಂಪರ್ಕ ಮಾಡೋಣ. ನನಗೆ ಇನ್ನೊಂದು ಕುತೂಹಲ ಏನು ಅಂದರೆ, ಈಗ ನೀವು ಜಾತಕ ಇಟ್ಕೋತೀರಿ, ಆ ಕುಂಡ್ಲಿ ಇಟ್ಕೋತೀರಿ, ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ಅವಧಿಯಲ್ಲಿ ದರ್ಶನ್ ಜೀವನದಲ್ಲಿ ಹಿಂಗೇನೋ ಒಂದು ವ್ಯತ್ಯಾಸ ಆಗುತ್ತೆ ಅಂತ ಮುಂಚೆನೇ ಗೊತ್ತಾಗುತ್ತಾ?
ನಮ್ಗೆ ನೂರಕ್ಕೆ ನೂರು ಗೊತ್ತಿರೋ ನಾವು ಹೇಳೋಕ್ಕಾಗಲ್ಲ.
ಹಾಂ
ತುಂಬ ಕರ್ನಾಟಕದಲ್ಲಿ ನಾನು ತುಂಬ ಹೇಳಿದ್ದೀನಿ, hundred percent R N R ವಾಸ್ತು ಇಲ್ಲ, ತುಂಬ ಸಲ ಹೇಳಿದ್ದೀನಿ, ಅದನ್ನು ಹೇಳಿದ್ದೀನಿ.
ಹ್ಞೂ ಹ್ಞೂ ಅದನ್ನು ಹೇಳಿದ್ರೆ ಹೌದು ಹೌದು. ಹಾಂ
ದರ್ಶನ್ ಅವ್ರಿಗೆ ಇದು ಯಾವಾಗಲೂ ಹೇಳಿದ್ದೀನಿ.
ಹ್ಞೂ
ಮತ್ತು ಇದಕ್ಕೆ ಮುಂಚೆ ನಾನು ಎಲ್ಲ ವಿಷಯನೂ ಹೇಳ್ತೀನಿ ಇಂಡೈರೆಕ್ಟಾಗಿ.
ಹ್ಞೂ
ನಂಗೆ ಸರ್ಕಾರ ಸಖತ್ತ ಸಾಥ್ ಕೊಟ್ಬಿಟ್ರೆ ಜೀವನ ಪೂರ್ತಿ ಇದನ್ನೇ ಮಾಡ್ಕೊಂಡು ಇದ್ಬಿಡ್ತೀನಿ. ಏನು ಹೇಳಿ, ಎಷ್ಟೆಷ್ಟೋ ಜನ ಸಂಬಳ ಕೊಡ್ತಾರೆ, ನನಗೊಬ್ಬನು ಸಂಬಳ ಕೊಟ್ಬಿಟ್ರೆ ನಾನು ಇರೋ ನಾಲೆಡ್ಜನ್ನ ದೇಶದ ಆಗು ಕರೋನಾ ಬರುತ್ತೆ, ತಿರುಪತಿ ಬಾಗ್ಲಾಕುತ್ತೆ ಅಂತೇಳಿ ಕನ್ನಡದಲ್ಲಿ ಪಿಟ್ಟಾದಿರೋ ಡೆತ್ ಆಯ್ತಾರೆ ಅಂತ ಇಂಡೈರೆಕ್ಟಾಗಿ ಹೇಳಿದೆ.
ಹ್ಞೂ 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 ಹ್ಞೂ
ಇದೇ ನಾನು ಸುಳ್ಳು ಹೇಳಲ್ಲ. ನಾನು ಮಧ್ಯದಲ್ಲಿ ನಾನು ಮಾತಾಡ್ಬೇಕಾದ್ರೆ ರಾಧೇರಗೌಡರು ಬಂದು ಮಾ ಹೇಳ್ಬೇಡಿ ಹೇಳ್ಬೇಡಿ ಅಂದರು.
ಹ್ಞೂ ಹ್ಞೂ
ರಾಧೇರಗೌಡರು, ನಾನು ಸುಳ್ಳು ಹೇಳ್ತಾ ಇಲ್ಲ, ಇದೆಲ್ಲ ನಡೆದಿತ್ತು ನನ್ನ ಘಟನೆಯಲ್ಲಿ.
ರೈಟ್, ಮಾತಾಡ್ತೀನಿ.
ಓಕೆ,
ಸೌಭಾಗ್ಯ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸೌಭಾಗ್ಯ ಅವರೇ.
ಸೌಭಾಗ್ಯ ಅವರೇ, ನಾನು ಮಾತಾಡೋದು ಕೇಳ್ತಾ?
ಹಾಂ, ಕೇಳ್ತಿದೆ.
ಹೇಳಿಮ್ಮ, ಏನು ಹೇಳೋದಕ್ಕೆ ಬಯಸ್ತೀರಿ?
ನಮ್ಮ ಡಿ ಬಾಸ್ ಅವರು.
ಹ್ಮ್ ಹಾ ಹೇಳಿ.
ಹಲೋ. ರಕ್ಷಣೆ ಮಾಡ್ತಾರೆ, ಬಟ್ ಅವ್ರು ಇಂಥ ಕೇಸು ಮಾಡಿದ್ದಾರೆ ಅಂತ ನಮ್ಗೆ ನಂಬಕ್ಕಾಗ್ತಿಲ್ಲ.
ಹೌದಾ? ಓಕೆ. ಹಾ ಹ್ಮ್
ಅವರು ಎಷ್ಟು ಒಳ್ಳೆ ಗುಣಗಳು ಇದೆ ಅವ್ರ ಹತ್ರ.
ಹ್ಮ್
ಬಟ್ ಈ ಥರ ಹಿಂಗಾಗಿದೆ ಅಂತ ನಂಬಕ್ಕೆ ಆಗ್ತಿಲ್ಲ. ಯಾಕೆ ಅವ್ರ ಚೆಕ್ ಮಾಡಿ ನೀವು ಹಾಕ್ಬೇಕು.
ಯಾವತ್ತಾದ್ರೂ ದರ್ಶನ್ ಅವರನ್ನ ಭೇಟಿಯಾಗೋ ಅವಕಾಶ ಸಿಕ್ಕಿತ್ತಾ ಸೌಭಾಗ್ಯ ಅವರೇ ನಿಮ್ಗೆ? ನೋಡಿದಿರಾ ಯಾವತ್ತಾದ್ರೂ?
ಇಲ್ಲ ಮೇಡಮ್.
ಹ್ಮ್ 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 ಹ್ಮ್
ಬಟ್ ಅವ್ರು ತುಂಬ ಒಳ್ಳೆ ಮನಸ್ಸಿದೆ.
ಹ್ಮ್
ಆ ಪ್ರಾಣಿಗಳನ್ನೆಲ್ಲ ರಕ್ಷಣೆ ಮಾಡ್ತಾರೆ. ನಾವು ಅವರಿಂದ ನೋಡಿ ರಕ್ಷಣೆ ಕೊಂದ್ರಿ.
ನಿಜ ನಿಜ. ಈಗ ಸಾಕ್ಷಿಗಳು ಪೊಲೀಸ್ನವ್ರು ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರಲ್ವಾ, ಸಾಕ್ಷಿಗಳೆಲ್ಲ ದರ್ಶನ್ ವಿರುದ್ಧವಾಗೇ ಇದೆ ಅಂತ ಸದ್ಯದ ಮಾಹಿತಿ.
ಬಟ್ ಹೌದು ಮೇಡಮ್, ಪಾಪ ಅವ್ರಿಗೆ ಹಿಂಗೆ ಆಗ್ಬಾರ್ದಾಗಿತ್ತು.
ಹ್ಮ್ ಹ್ಮ್
ದರ್ಶನ್ ವಿರುದ್ಧವಾಗಿದ್ದಾವ?
ಒಳ್ಳೇದಾಗುತ್ತೆ ಅಂತ ನಂಬ್ತಾ ಇದೀವಿ ನಾವು, ಎಲ್ಲ ಪ್ರೇ ಮಾಡ್ತಾ ಇದೀರಿ. ಡಿ ಬಾಸ್ ಒಳ್ಳೇದಾಗಲಿ.
ಹ್ಮ್ ರೈಟ್, ಆಯ್ತಮ್ಮ, ರೈಟ್. ನಂದ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ನಂದ ಅವರೇ. ನಂದ ಅವರೇ ನಮಸ್ಕಾರ. ನಂದ ಅವರೇ, ನಾನು ಮಾತಾಡೋದು ಕೇಳುತ್ತಾ? ಓಕೆ, ಸಂಪರ್ಕ ಸಾಧ್ಯ ಆಗ್ತಾಯಿಲ್ಲ. ಮುಂಚೆನೇ ಗೊತ್ತಾಗುತ್ತಾ ಅಂತ ಕೇಳ್ತಾ ಇದ್ದೆ ನಾನು.
ಖಂಡಿತ ಅಲ್ಲವೇ.
ಹ್ಮ್
ನಾನು ಆರನೇ ತಿಂಗಳು ಈ ವರ್ಷ ವೆ ಈ ವರ್ಷದ ಆರು ವೆರಿ ಡೇಂಜರ್ ಅಂತ ಹೇಳಿದ್ದೆ.
ಹ್ಮ್
ಆರನೇ ತಿಂಗಳು R R number, R N numbers, P N ಅಕ್ಷರಗಳೆಲ್ಲ prediction ಮಾಡಾಗಿತ್ತು ನಾನು.
ಹ್ಮ್ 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 ಹ್ಮ್
ಅಲ್ಲಿಗೆ ಇವರು ಆರನೇ ತಿಂಗಳೇ ಆಯಿತು. ಆರನೇ ತಿಂಗಳು ತುಂಬ ಇದ್ರ ಹಿಂದೆ ನೋಡ್ಬೋದಾಯಿತು.
ಹ್ಮ್ ಹ್ಮ್ ಹ್ಮ್
ಐದನೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಒಂದು ಜೈಲಲ್ಲಿ ಟೇಷನಲ್ಲಿ ಒಬ್ಬ ವ್ಯಕ್ತಿ ಸತ್ತೋಗಿ ಊರೂರೇ ಬೆಂಕಿ ಉರಿತೈತೆ.
ಹ್ಮ್
ಅದೇ ಆ ಎಮ್ ಎಲ್ ಎ ನನಗೆ ಭಾಳ ಆತ್ಮೀಯರು. ಫಸ್ಟ್ ಸುಮ್ಮನೆ ಜನರೆಲ್ಲ ಪರಿಚಯಕ್ಕೆ ಬಂದಿದ್ದರು, ಸರ್ ನೀವು ಎಮ್ ಎಲ್ ಎ ಆಯ್ತು ಹೋಗಿ ಅಂತ ಹೇಳಿ ಕಳಿಸಿದ್ದೆ.
ಹ್ಮ್ ಹ್ಮ್
ಆ ಕ್ಷೇತ್ರದ ಎಮ್ ಎಲ್ ಎರ್ಗೆ ನಾನು ಯಾವಾಗ ಒಂದು ಐದು ಎಂಟು ವರ್ಷದಿಂದ ಹೇಳಿ ಕಳಿಸಿದ್ದೆ, ನೀವು ಎಮ್ ಎಲ್ ಎ ಆಯ್ತೀರ ಅಂತ.
ಹ್ಮ್ ಹಂಗಾರೆ ಈಗ ದರ್ಶನ್ ರಾಜಕಾರಣಿ ಆಗೇ ಆಗ್ತಾರೆ.
ನೂರಕ್ಕೆ ನೂರು ಆಗ್ತಾರೆ, ನೂರಕ್ಕೆ ನೂರು ಆಗ್ತಾರೆ.
ಹಾಂ, ಈಗ ಈಗ ಸುಮಲತಾ ಅವರದ್ದು ಪ್ರಚಾರಕ್ಕೂ ಬಂದಿದ್ರು, ಈಗ ಸ್ಟಾರ್ ಚಂದ್ರು ಪ್ರಚಾರಕ್ಕೆ ಬಂದಿದ್ದು.
ಸುಮಲತಾ ರಾಜಕೀಯಕ್ಕೆ ಬರೋಕ್ಕೆ ಇನ್ನು ಮುಂದೆ ನನಗೆ ಗೊತ್ತಿಲ್ಲ ಅವ್ರಿಗೆ. ಹಾಂ,
ಅಲ್ಲಲ್ಲ, ಈಗ ಅವರೆಲ್ಲ ಬಂದಾಗೆಲ್ಲ ಇವ್ರು ಪ್ರಚಾರಕ್ಕೆ ಬಂದಿದ್ರಲ್ಲ ದರ್ಶನ್. ಈಗ ದರ್ಶನ್ ಅಣ್ಣ ಅಥವಾ ದರ್ಶನ್ ಬರ್ತಾರಾ ಚುನಾವಣೆಗೆ ಅಥವಾ ಈ ಎಲೆಕ್ಷನ್ಗೆ ಅಂದಾಗ ಇಲ್ಲ ಅನ್ನೋ ಉತ್ತರನೇ ಇತ್ತು. ಈಗ ಅಲ್ಲೂ ಹ್ಮ್
ಆವಾಗ ಬರಲ್ಲ ಅಂತ ಇದ್ರು. ಅವ್ರಿಗೆ ಏನಾಗಿತ್ತು, ನಾರ್ಮಲಾಗಿ ಇರೋರು, ಆರಾಮ ಸಿನಿಮಾ ಮಾಡೋರು.
ಹ್ಮ್ ಹ್ಮ್
ಇವಾಗ ತುಂಬ ಜನ ಹೇಳ್ತಾರೆ, ಮಗ ನಿನ್ನ ವಿಚಾರದಲ್ಲಿ ಹಿಂಗೆಲ್ಲ ಕೈ ಹಾಕಿರ್ತಾರೆ ಬರಲ್ಲ ಅಂತ.
ಹ್ಮ್
ಆವಾಗ ಒಂದು ಸೇತು ಎಲೆಕ್ಷನಿಗೆ ಬರ್ತಾರೆ. ಅಂದರೆ ಶತ್ರು ಶತ್ರು ಅದು ಮಿತ್ರ ಆಗ್ಬೋದು.
ಹ್ಮ್ ಹ್ಮ್
ಹಾಗಾಗಿ ನನಗೆ ಅನಿಸುತ್ತೆ hundred percent.
Okay.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.